ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಸುಮಾರು 2 ತಿಂಗಳಾಗಿತ್ತು ವೀಡಿಯೋಸ್ ಮಾಡಿ, ಮತ್ತೆ ಶುರು ಮಾಡಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ಮೊದಲನೇ ಲಾಗ್ ಶುರು ಮಾಡಿ ಜಾಕೆ ಮತ್ತೆ ಬಂದಿದ್ದೀವಿ. ನೋಡೋಣ, ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಶುರು ಮಾಡಿ. ನಮ್ಮ ಜೊತೆ ಯೂಟ್ಯೂಬರ್ ಇದ್ದಾರೆ, ಈಗ ರಾಹುಲ್ ಅನ್ನೋಕ್ಕಾಗಲ್ಲ, ಯೂಟ್ಯೂಬರ್ ಅನ್ಬೇಕು, ಯೂಟ್ಯೂಬರ್ ಇದ್ದಾರೆ. ಫ್ಯಾಮಿಲಿ ಜೊತೆ ಬಂದೀವಿ ಈ ಸರಿ. ಅಮ್ಮ ಮಸ್ತ್ ಮಜಾ ಮಾಡಿದೀವಿ.
ಹೋದ್ಸಲಿ ಹುಡುಗರ ಜೊತೆ ಬಂದಿದ್ದು ಸೇಮ್ ಪ್ಲೇಸ್ ಸಖತ್ತಾಗಿತ್ತು ಹೋದ್ಸಲ ಮಾತ್ರ.
ಮತ್ತು ಒಳಗಡೆ ಹೋಗೋಣ, ರಾಹುಲ್ ಒಂದೊಂದು ಜಾಗದ ಎಕ್ಸ್ಪೀರಿಯನ್ಸ್ ಹೇಳ್ತಾನೆ ಹೆಂಗಿತ್ತು ಅಂತ. ಟಿಕೆಟ್ ತಗೋತಾ ಇದ್ದಾರೆ. ಇಲ್ಲಿಗೆ ಬರೋಕ್ಕೆ ಕಾರಣ ಮೇನು ನಮ್ಮ ಚಿನ್ನು. ಯಾಕೆ ಅಂತಂದರೆ ಕೊಟ್ಟರೆ ಒಂದು ಟಿಕೆಟ್ ಫ್ರೀ ಕೊಟ್ಟಿದ್ದಾರೆ. ಈಗ ಫ್ಯಾಮಿಲಿಯವರೆಲ್ಲ ಬಂದಿದ್ದೀವಿ ಅದಕ್ಕೋಸ್ಕರ. ಲಾಸ್ಟ್ ಟೈಮ್ಗಿಂತ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಗೋರಿಲ್ಲ ಫೋಟೋಸ್ ತಗೊಳ್ಳೋಣ ಆಮೇಲೆ.
ಲಾಸ್ಟ್ ಟೈಮು ಬುರ್ಜ್ ಖಲೀಫಾ
ಬುರ್ಜ್ ಖಲೀಫಾ ಇತ್ತು ಲಾಸ್ಟ್ ಟೈಮು. ಚರಿತಾ ಅವರೇ, ಏನು ಅನಿಸ್ತಾ ಇದೆ ನಿಮಗೆ ಈ ರೀತಿ ಒಂದು 8 ಗಂಟೆ ರಾತ್ರಿ ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದೀರಾ? ಹಾಂ, ಏನು ಅನಿಸ್ತಾ ಇದೆ ನಿಮಗೆ? ಮಾತಾಡ್ಬೇಕು ಜೋರಾಗೆ.
ಏನು ಅನ್ನಿಸ್ತಿಲ್ಲ.
ಖುಷಿ ಆಗ್ತಿಲ್ವಾ?
ಆಗ್ತಿದೆ.
ಖುಷಿ ಆಗ್ತಿದ್ಯಾ? ಬನ್ನಿ ಒಳಗಡೆ ಹೋಗೋಣ,
ಬನ್ನಿ.
ಬನ್ನಿ ನೋಡೋಣ. ಜನರೆಲ್ಲ ಆಲ್ರೆಡಿ ಹೋಗ್ತಾ ಇದ್ದಾರೆ, ಯಾಕೆಂದರೆ ರಾತ್ರಿ 8 ಗಂಟೆ.
ಕರ್ಕ ಬಂದಾರ ನೋಡಿ.
ಒಳ್ಳೆ ಎಂಟ್ರಿ ಇದೆ ಲಾಸ್ಟ್ ಟೈಮ್ ಇದ್ದಂಗೆನೆ ಅಲ್ವಾ ರಾಹುಲ್? ಸ್ವಲ್ಪ ಡಿಫ್ರೆನ್ಸ್ ಇದೆ ಈ ಸಲ.
ಆದ್ರೆ ಸ್ವಲ್ಪ ಚೇಂಜ್ ಐತೆ.
ದಸರಾ ಇರೋದ್ರಿಂದ ಆನೆಗಳನ್ನ ರೆಡಿ ಮಾಡಿದ್ದಾರೆ. ರಾಹುಲ್, ಲಾಸ್ಟ್ ಟೈಮ್ ದಸರಾಗೆ ಹೋಗಿದ್ವಿ, ಈ ಟೈಮು ದಸರಾ ವ್ಲಾಗ್ ಎಲ್ಲ ತೋರಿಸ್ಬೋಣ ಎಲ್ರಿಗೂ ಮಸ್ತಾಗೆ.
ಅಷ್ಟೇ. ಲಾಸ್ಟ್ ಟೈಮ್ ದಸರಾಗ ಹೋಗಿದ್ರು ವಿಡಿಯೋ ಮಾಡಿರ್ಲಿಲ್ಲ.
ಹಾಂ, ಈ ಸಲ ಮಾಡ್ತೀವಿ ಖಂಡಿತ, ನೋಡಿ ಎಲ್ರೂ.
ಹೋದ್ರೆ
ದಸರಾ ಆನೆಗಳು ಒಂದು ರೌಂಡ್ ಇಲ್ಲೇ ನೋಡ್ಕೊಂಬಿಡಿ, ತೋರಿಸ್ತೀನಿ. ರಾಹುಲ್,
ಹಾ
ದಸರಾ ಅಂತೆಲ್ಲ ಮಾತಾಡ್ತೀವಲ್ಲ, ನಿಂಗೊಂದು ಚಾಲೆಂಜು ಕ್ವಶನ್ನು.
ಹಾ
3 ದಸರಾ ಆನೆ ಹೆಸರು ಹೇಳ್ಬಿಡು.
ಅಭಿಮನ್ಯು, ಅರ್ಜುನ, ಭೀಮ
ಹಾಂ, ಹೆಸರುಗಳೆಲ್ಲ ತುಂಬಾ ಅಂದ್ರೆ ನೆನಪಿರೋ ಹೆಸರುಗಳು.
ಫೇಮಸ್.
ಇನ್ನೊಂದ್ 3 ಹೇಳು.
ಇನ್ನೊಂದ್ ಮೂರು ಬಲರಾಮ ಮೊದ್ಲಿದ್ದು.
ಹಾ, ಓಕೆ,
ಆಮೇಲೆ ಇನ್ಯಾವುದು ಭೀಮ ನೆನ್ಪಾಯ್ತಾ ಇಲ್ಲ, ಸಡನ್ ಆಗಿ ಗೊತ್ತಿರ್ತದೆ, ಸಡನ್ ಆಗಿ ನೆನ್ಪಾಯ್ತಲ್ಲ ಅಷ್ಟೇ.
ನನ್ಗೆ ಗೊತ್ತಿರಂತ ಚರಿತಾ ಕರ್ಕೊಂಬಂದವಳಲ್ಲ, ಚರಿತನ್ ಕೇಳೋಣ ಬನ್ನಿ ಏನಂತಳೆ. ಚರಿತಾ ಅವ್ರೆ, ಅಲ್ಲಿ 3 ಆನೆ ಇದ್ದಾವೆ. ನಿಮಗೆ ದಸರಾದಲ್ಲಿ ಬರುವಂತ ಆನೆಗಳ ಹೆಸರು ಗೊತ್ತಾ?
ಭೀಮ, ಅರ್ಜುನ, ಆಮೇಲೆ
ಆಮೇಲೆ ಆಮೇಲೆ ನಿಮ್ಮ ಅಜ್ಜಿ ಕೈಲಿ ಹೇಳ್ಸ್ಗೆ ಹೇಳ್ತಿರಲ್ಲ ಎಲ್ಲಾನು ನೀವು.
चीटिंग करता है तू, चीटिंग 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 करता है तू।
ಲಾಸ್ಟ್ ಟೈಮ್ ಇದ್ದನ್ನೇ ಲೊಕೇಶನ್ ಚೇಂಜ್ ಮಾಡಿದ್ದಾರೆ ಆಲ್ಮೋಸ್ಟ್.
ಅದೇ ಏನಂದ್ರೆ ಮೇಲ್ಗಡೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡೋರೆ.
ಡೆಕೋರೇಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಯಾರೆಲ್ಲ ಬಂದಿಲ್ಲ ಬನ್ನಿ, ಮಕ್ಳು ಕರ್ಕೊಂಡು ಫ್ಯಾಮಿಲಿ ಜೊತೆ.
ಚೆನ್ನಾಗೈತೆ ಡೆಕೋರೇಷನ್, ಚೆನ್ನಾಗಿ ಮಾಡೋರೆ.
ತುಂಬ ಚೆನ್ನಾಗಿರುತ್ತೆ ಸಿಂಪಲ್ ಆಗಿ. ಲಾಸ್ಟ್ ಟೈಮ್ ರೋಬೋಟಿಕ್ ಅಂತ ಏನೋ ಹೆಸರಿಟ್ಟಿದ್ರಲ್ವಾ?
ರೋಬೋಟಿಕ್ ನೆನಪಾಯ್ತಾ ಇಲ್ಲ.
ಬನ್ನಿ ಒಳಗಡೆ ಹೋಗೋಣ, ಇನ್ನೊಂದು ರೌಂಡ್ ನೋಡೋಣ. ಟ್ರೈ ಮಾಡ್ತೀರಾ ಗೇಮು?
ಯಾವ್ದು ಮಾಡೋಣ?
ಎಲ್ಲರೂ ನೋಡಿರ್ತಾರೆ ಈ ಗೇಮು, ಆದರೆ ನಮ್ಗೆ ಬೇಕಾಗಿರೋ ಐಟಮ್ ನಂಬರ್ ಮಾತ್ರ ಬೀಳಲ್ಲ ಅಷ್ಟೇ ರಿಯಾಲಿಟಿ.
ಮಮ್ಮ, ನಾನು ಆಡ್ತೀನಿ ಗೇಮ್ನ.
ಏನು
ನಾನು ಆಡ್ತೀನಿ ಗೇಮ್ನ.
ನೀನು ಆಡ್ತೀಯಾ? ಚರಿತಾ ಅವರು ಅವ್ರ ಅದೃಷ್ಟ ಪರೀಕ್ಷೆನ ಮಾಡಕ್ಕೆ ಹೋಗ್ತಿದ್ದಾರೆ. ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತ. ಚರಿತಾ ಅವರೇ, ಅಲ್ಲಿ ಫಸ್ಟು ಯಾವ ನಂಬರ್ ಗಿಫ್ಟ್ ಹೊಡಿತೀನಿ ಅಂತ ಹೇಳ್ಬೇಕು. ಯಾವ್ದು ಹೊಡಿತೀರಾ?
ಏನೋ ಗಿದ್ರು ಕಣ.
ರಾಹುಲ್, ಇಲ್ಲಿ ಯಾವ್ದಾದ್ರು ಒಂದು ನಂಬರ್ ಬಿದ್ದೇ ಬೀಳುತ್ತೆ, ಬಟ್ ಕಡಿಮೆ ರೇಟ್ ಕೊಡ್ತಾರೆ.
ಹ್ಮ್
ಇದೇ 50 ರೂಪಾಯಿ ಮಿನಿಮಮ್ಮು.
ಹ್ಮ್
ಅಲ್ಲಿ ಯಾವ್ದಾದ್ರು ಒಂದು 30 ರೂಪಾಯಿ ಸಾಮಾನು ಕೊಡ್ತಾರೆ, ಇದೊಂದು ಗ್ಯಾರಂಟಿ. ಆ್ಯಕ್ಚುಲಿ ಹೈಯೆಸ್ಟ್ ಪ್ರೈಸ್ ಯಾವುದಿದೆ ಅಂತಂದರೆ, ರಾಹುಲ್ ಚೆಕ್ ಮಾಡಿ ಹಂಗೆ, ಹೈಯೆಸ್ಟ್ ಪ್ರೈಸ್ ಯಾವುದು?
ಯಾವ್ದು ಇರ್ಬೋದು ಅಂತನಾ? ಯಾವುದು ಇರೋದಿಲ್ಲ.
36 ಸ್ಟವ್ ಇದೆ, 36 ಸ್ಟವ್ ಇದೆ, ಮತ್ತು ಕುಕ್ಕರ್ ಇದೆ, 35 ಕುಕ್ಕರ್ ಇದೆ, 36, ಎಲ್ಲ ಹೈಯೆಸ್ಟ್ ನಂಬರ್ ಇದಾವೆ. ಅಂದರೆ ಮಿನಿಮಮ್ ನೀನು 6 5 6 5 ಹಾಕ್ಬೇಕು. ಚರಿತಾ ಟ್ರೈ ಮಾಡ್ತೀರಾ? ಹಾಕ್ಬೋದು ನೀವು ಚರಿತಾ.
9.
9ಗೆ ಹಾಕ್ತೀರಾ? 9ರಲ್ಲಿ ಏನಿದೆ ಅಂತಂದರೆ ಆ ಗಿಫ್ಟ್ ಇದೆ,
ಫೋಟೋ ಕ್ಲಾಕು
ಕ್ಲಾಕ್ ಮತ್ತು ರಾಧಾಕೃಷ್ಣ ಫೋಟೋ ಇದೆ. ಚರಿತಾ ಅವರು 9 ಹಾಕ್ತೀನಿ ಅನ್ಕೊಂಡಿದ್ದಾರೆ. ಚರಿತಾ ಅವರೇ ಟ್ರೈ ಮಾಡಿ. ಇರೇ ಇರಿ ಚರಿತಾ ಅವರೇ ಹಾಕಿ. ಚರಿತಾ ಅವರ ಮೊದಲನೇ ಅಟೆಂಪ್ಟು 2 ಆಗಿದೆ, ಎರಡನೇ ಅಟೆಂಪ್ಟು 2 ಆಗಿದೆ.
ಟೂ
ವೆರಿ ಗುಡ್ ಚರಿತಾ ಅವರೇ.
ಟೂ
ಮತ್ತೆ 2, 2 2 2. ಚರಿತಾ ಅವರ ನಾಲ್ಕನೇ ಬಾರಿ ಆಗ್ತಿರುವಂತ ಬಾಲ್ ಹೋಗ್ತಾ ಇದೆ ಇವಾಗ.
ಒಂದಕ್ಕೆ ಒಂದಕ್ಕೆ ಬಿಡು, ಒಂದು ಒಂಬತ್ತಕ್ಕೆ ಹೋಗ್ಬೇಕಂದ್ರೆ ಕಡಿಮೆ ಯಾಕೋ. ಹೋಯ್ತು.
4, 4ಕ್ಕೆ ಹಾಕಿದ್ದಾರೆ ಈ ಸಲ. ರಾಹುಲ್ ಹಂಗೆ ಚೆಕ್ ಮಾಡಿ ಯಾವ ನಂಬರ್ ಯಾವ ಐಟಮ್ ಬರ್ಬೋದು ಅಂತ.
4 6 7 8 8 10 ಆಯ್ತು. 10 4 14 ಅದು.
ಇರಿ ಇರಿ ಚರಿತಾ ಅವರೇ 14. ಏನೋ ಒಂದು ಐಟಮ್ ಇದೆ 14ರಲ್ಲಿ. ಈ ಬಾಲ್ ಮೇಲೆ ಡಿಪೆಂಡ್ ಆಗಿದೆ ನಿಮಗೆ. ಒಟ್ಟಿನಲ್ಲಿ ಈ ರೋಲ ಇರೋ ಸಿಗತ್ತೆ ನಿಮಗೆ.
ಹಾಂ,
ಹಾಕಿ ನೋಡೋಣ ಚರಿತಾ ಅವರೇ,
ಯಾರಕ್ಕಿರ?
ನೀವೇ ಹಾಕ್ಬೇಕು. ಓ 15.
15.
ಓ ಚರಿತಾ ಅವರೇ, ನೀವು ಬ್ರಷ್ ಹಾಕೋದ್ರನ್ನ ಗೆದ್ದಿದ್ದೀರಿ. ಏನ್ ಅನ್ನಿಸ್ತಾ ಇದೆ ನಿಮಗೆ?
15 ಬೇಡ, ನಂಗೆ 9 ಬೇಕು.
9 ಬೇಕು ಅಂದ್ರೆ ಇನ್ನೊಂದು 50 ರೂಪಾಯಿ ಕೊಡಬೇಕು. ಚರಿತಾ ಅವ್ರು ಕೊಡಿ ಗಿಫ್ಟ್ನ.
ತಗೊಳ್ಳಿ.
50 ರೂಪಾಯಿಗೆ ಚರಿತಾ ಅವರು ಇದನ್ನ ವಿನ್ ಆಗಿದ್ದಾರೆ. ತೋರಿಸಿ ಚರಿತಾ ಅವ್ರ ಹಂಗೆ ಏನ್ ಗೆದ್ದಿದ್ದೀರಾ?
ಏನು
ನಂಗೆ 9 ಬೇಕಿತ್ತು. ನಾನು ಇನ್ನೂ ಕಮ್ಮಿ
ಬ್ರಷ್?
ಓದ್ತೀವಿ
ಬರ್ಬೇಕಿತ್ತಾ? 9 ಬರಕ್ ನಂಗೆ ಇನ್ನೂ ಕಮ್ಮಿ ಬರ್ಬೇಕಿತ್ತಾ?
ಇನ್ನೇನು, ಅದಕ್ಕೆ ತಾನೇ ಹೇಳಿದ್ದು 1 1 ಅಂತ.
ಏನು ಫುಲ್ ಶಾಪಿಂಗು.
ಶಾಪಿಂಗ್ ಅಣ್ಣ ವಿಡಿಯೋ ಮಾಡ್ತಾವ್ರೆ ನೋಡು.
ಇರೋ ಎರಡು ಕಿವಿನೇ ಸಾಕು, ಎಕ್ಸ್ಟ್ರಾ ಎರಡು ಬೇಕಾ?
ಬೇಕು. ಅಮ್ಮ, ಯಾರು ತಗೊಳ್ಳಿವ?
ರಾಹುಲ್ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ರಾಹುಲ್.
ಬರೀ ಇಂಥದೆಯಾ.
ಗೇಮ್ಗಳೆಲ್ಲ ಬೇಜಾರಾಡಿ ಬೇಜಾರ್ ಕಳೆದ್ಬಿಟ್ಟಿವಿ.
ನಾನು ಅದು ಆಡಿಲ್ಲ, ಇದಾಡಿದೀನಿ ಬೇಕಾರೆ. ಇದು ಕೂರೋದೇ ಇಲ್ಲ ಇದು.
ಬೇಕಾದ್ರೆ ಇದನ್ನ ಟ್ರೈ ಮಾಡ್ತೀನಿ ಅಂದ್ರೆ ನೋಡ್ಬೇಕಾರೆ.
ಬೇಡ, ಇದು ಹೆಂಗೇರೋ ಕೂರೋದಿಲ್ಲ ಇದು.
ಇದರಿಂದ ಬಹಳ ಒಂದು ನೆನಪಿದೆ ರಾಹುಲ್, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ
ಹಾ, ಶೂಟರು.
ಸಕ್ಕದಾಗಿ ಹೊಡೆದಿದ್ವಿ ಶಾರ್ಟ್ ಮಾತ್ರ. ಮಕ್ಳುಗಳನ್ನ ಈ ತಿಂಡಿ ಇರೋ ಜಾಗ ಕರ್ಕ ಬಂದ್ಬಿಟ್ಟೆ ಪ್ರಾಣ ಹಿಂಡಿ ತೆಗೆದ್ಬಿಡ್ತಾರೆ.
ಅದೇ ತಿಂಡಿಗಿಂತ ಈ ಗೇಮ್ಸ್ ಇರೋ ಜಾಗ ಕರ್ಕೊಂಬಂದ್ರೆ.
ಪಾಸ್ ಇಲ್ವಂತ ಒಂದು ಗೇಮ್ ಫ್ರೀ ಅಂದ್ರಲ್ಲಪ್ಪ,
ಒಂದ್ ಗೇಮ್ ಫ್ರೀ, ಬಟ್ ಈ ಗೇಮ್ಗೆ ಪಾಸ್ ಫ್ರೀ ಇಲ್ಲ.
ಇನ್ಯಾವ ಗೇಮ್ಗಿದೆ?
ಪಾಸ್ ಅವೈಲಬಲ್ ಅಂತ ಹಾಕಿದಾರಲ್ಲ, ಆ ಗೇಮ್ಸ್.
ಹೌದಾ? ಮಕ್ಳುಗಳು ಎಂಜಾಯ್ ಮಾಡೋಕೆ ಮಾತ್ರ ಒಳ್ಳೆ ಪ್ಲೇಸು, ಅದಕ್ಕೋಸ್ಕರನಾದ್ರೂ ಬರ್ಬೇಕಷ್ಟೆ.
ಹ್ಮ್,
ಯಾರೆಲ್ಲ ಬಂದಿಲ್ಲ ಬನ್ನಿ, ಇನ್ನು ಆಲ್ಮೋಸ್ಟ್ ಸುಮಾರು ದಿನ ಇರುತ್ತೆ.
ಅವ್ರು ನೋಡಿ ನಾವ್ ಎಂಜಾಯ್ ಮಾಡೋದು.
ಈ ಜಾಯಿಂಟ್ ವೀಲ್ ನೋಡ್ರಿ ಏನು ನೆನಪಾಗುತ್ತೆ ರಾಹುಲ್?
ಈ ಜಾಯಿಂಟ್ ವೀಲ್ ಐತದೆ ರೀಲ್ಸ್ ಎಲ್ಲ.
ರಾಮನಗರದಲ್ಲಿ ಚಾಮುಂಡೇಶ್ವರಿ ಹಬ್ಬ ಅಂತ ಮಾಡ್ತಾರೆ. ಆ ಟೈಮಲ್ಲಿ ಒಂದು ಬಾಕ್ಸ್ ಕಳ್ಕೊಬಿಟ್ಟಿತ್ತು.
ಹಾ,
ಹೆಂಗಿತ್ತು ಗೊತ್ತಾ ಎಕ್ಸ್ಪೀರಿಯನ್ಸ್? ನಾವು ಅಲ್ಲೇ ಇದ್ವಿ, ದೊಡ್ಡ ನ್ಯೂಸ್ ಆಗಿತ್ತು ಅದು ಆ್ಯಕ್ಚುಲಿ.
ರೀಲ್ಸ್ ಎಲ್ಲ
ಅದನ್ನ ನೋಡಿದಾಗೆಲ್ಲ ಅದೇ ನೆನಪಾಗುತ್ತೆ. ದೊಡ್ಡ ಸ್ಕ್ಯಾಮು, ಮಕ್ಳಿಗೆ ಪಾಸ್ ಕೊಟ್ಬಿಟ್ಟು ಎಲ್ಲೂ ಆಡಿಸ್ತಾ ಇಲ್ಲ, ಪಾಸ್ ಇಲ್ಲಿಲ್ಲ ಇಲ್ಲಿಲ್ಲ ಇಲ್ಲಿ ತಗೋತಾ ಇಲ್ಲ ಅಂತಾರೆ.
ಅವ್ರ ಬಿಸ್ನೆಸ್.
ಇಷ್ಟು ಗೇಮ್ಸ್ ಇದ್ರು ಒಂದು ಪಾಸು ಆಟ ಆಡಕ್ ಬಿಡ್ತಾ ಇಲ್ಲ. ಯಾವುದೋ ಒಂದೇ ಒಂದು ಬಿಟ್ಟಿದಾರಂತೆ, ನೋಡೋಣ ಬನ್ನಿ ಎಷ್ಟು ಎಂಜಾಯ್ ಮಾಡ್ತಾರೆ ಮಕ್ಳು. ನಿನ್ನ ಅದೃಷ್ಟಕ್ಕೆ ಸದ್ಯಕ್ಕೆ ಇದೊಂದೇ ಪಾಸ್ ಅವೈಲಬಲ್ ಇರೋದು 10. ಚರಿತಾ ಅವ್ರೀಗ ಕಾರ್ ಡ್ರೈವ್ ಮಾಡ್ತಾ ಇದಾರೆ. ಚರಿತಾ ಅವ್ರ ಎಲ್ಲಿಗೆ ಟ್ರಿಪ್ಪು? ಎಲ್ಲಿಗೆ ಹೋಗ್ತಿದ್ದೀರಾ ಟ್ರಿಪ್ಪು? ಸದ್ಯಕ್ಕೆ ಚರಿತಾ ಅವ್ರಿಗೆ ಸಿಕ್ಕಿದೆ ಒಂದು ಪಾಸು. ಆ ಪಾಸಲ್ಲಿ ಹೊರಟಿದ್ದಾರೆ ಇವಾಗ ಲಾಂಗ್ ಡ್ರೈವ್. ಚರಿತಾ ಅವ್ರೇ
ಹಾ,
ಸುಮ್ಮನೆ ಇಳಿರಿ ಅಷ್ಟೇ ಅನ್ಬೇಕು. ಚರಿತಾ ನೋಡಕ್ಕಾಗಲ್ಲ.
ಅಲ್ಲಿ ಈಗಲೇ ನೋಡಕ್ ಐತಲ್ಲ.
ರಾಹುಲ್ ಮೊಬೈಲ್ ತೀರ್ಸೋಗಿದ್ದು ಅಲ್ಲೇನೆ, ಮಸ್ತ್ ಎಂಜಾಯ್ ಮಾಡಿದ್ದೀವಿ. ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಎಲ್ಲ ಓಕೆ. ಇದೇನಕ್ಕಿದು?
ಎಲ್ಲ ಮೋಸ ಮಾಡ್ಬಿಟ್ಟಿದ್ದಾರೆ.
ರಾಹುಲ್ ಅವರು ರಿಂಗ್ ಆಟನ ಆಡೋದಿಕ್ಕೆ ಟ್ರೈ ಮಾಡ್ತಿದ್ದಾರೆ. ರಾಹುಲ್ ಎಷ್ಟು ರಿಂಗ್ ಇದೆ?
ಆರೈತೆ.
ಆರಲ್ಲಿ ನೀವು 3 ಹಾಕಿ, ನಾನು 3 ಹಾಕ್ತೀನಿ. ನಿಮ್ಮ ಅನಿಸಿಕೆ 3ರಲ್ಲಿ ಒಂದು ಎಷ್ಟು ಗೆಲ್ಬೋದು?
ಹಾಕೋದಕ್ಕೆ ಆಗೋದಿಲ್ಲ ಅನ್ಸುತ್ತೆ.
ರಾಹುಲ್ ಅವ್ರು ಟ್ರೈ ಮಾಡ್ತಾ ಇದ್ದಾರೆ, ನೋಡೋಣ. ರಾಹುಲ್ ಅವ್ರು ಟ್ರೈ ಮಾಡಿ. ರಾಹುಲ್ ಫೋಕಸ್ ಮಾಡಿ, ಫೋಕಸ್ ಮಾಡಿ. ರಿಯಾಲಿಟಿ ರಾಹುಲ್ ಹಂಗೇ ರೀ. ರಾಹುಲ್ ರಿಯಾಲಿಟಿ ಏನು ಗೊತ್ತಾ, ನಾವು ಗೆಲ್ಲಕ್ಕೆ ಆಗಲ್ಲ ಇದ್ರೆ ಸುಮ್ ಖುಷಿಗೋಸ್ಕರ ಆಡ್ಬೇಕಷ್ಟೇ. ಚರಿತಾ ಅವ್ರೆ, ನಿಮ್ಗೆ 2 ಕಿವಿ ಸಾಲಲ್ವಾ?
ಇನ್ನೂ ಎರಡು ಬೇಕಿದೆ.
ಅಮ್ಮ ನನಗೆ ಸ್ಕ್ಯಾಮ್ ಆಗಿ ಒಂದು ಜಗಳ ಆಗ್ತಿದೆ. ರಾಹುಲ್,
ಹಾಂ, ಏನೋ ಜಗಳ ಮಾಡ್ತವ್ರೆ.
ಏನು ನಡೀತಾ ಇದೆ?
ದುಡ್ಡು ಕೊಟ್ಟೆ ಅಂತ ಇವನು, ದುಡ್ಡು ಕೊಟ್ಟಿಲ್ಲ ಅಂತ ಅಂಗಡಿಯವನು.
ನೀವೇನು ಯಾರ ಕಡೆ ಹೊರವಹಿಸ್ತೀರ ನೀವು?
ಅವರು ದುಡ್ಡು ಕೊಟ್ಟವ್ರೆ ಗ್ರಾಹಕರು ಅಂತ ಅನ್ನಿಸ್ತೈತೆ. ಬಿಡು ಬಿಡು.
ಜಗಳ ನಡೀತಾ ಇದೆ. ತೀರ್ಮಾನ ರಾಹುಲ್ ಅವ್ರು ಮಾಡಿದ್ದಾರೆ ಆಲ್ಮೋಸ್ಟು. ಏನು ಗ್ರಾಹಕರ ಕಡೆ ಮನ ಒಲ್ದಿದೆ ರಾಹುಲ್ ಅವ್ರದ್ದು. ನೋಡೋಣ, ಇನ್ನೊಂದು ರೌಂಡ್ ಬರೋಷ್ಟರೊಳಗೆ ಕ್ಲಿಯರ್ ಆಗಿರುತ್ತೆ, ಆಮೇಲೆ ನಿರ್ಧಾರ ತಿಳಿಸ್ತೀವಿ. ನೋಡ್ರಿ ಕೊನೆಗೆ ಖುಷಿನಾ? ಖುಷಿನಾ?
ಇನ್ನೇನು ತಿಳಿಯಲ್ಲ, ಇದೊಂದೇ ಸಾಕು ನಂಗೆ.
ಆಲ್ಮೋಸ್ಟ್ ಮುಗಿಸಿದ್ದೀವಿ ಎಲ್ಲನೂ ತಿರುಗಾಡಿ ನೋಡಿ ಆಟ ಆಡಿ. ಏನೂ ತಿಂದಿಲ್ಲ, ಯಾಕೆ ಅಂತಂದರೆ ಚರಿತವ್ರಿಗೆ ಒಂದು ರೌಂಡ್ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಏನೂ ಕೊಡಿಸಿಲ್ಲ ಅವ್ರಿಗೆ ತಿನ್ನೋಕ್ಕೆ. ಆಟ ಆಡಿದರೆ ಚರಿತವ್ರೆ ಏನು ಅನ್ನಿಸ್ತು ನಿಮಗೆ?
ಚೆನ್ನಾಗಿದೆ,
ಏನು ಚೆನ್ನಾಗಿದೆ?
ಎಲ್ಲ ಚೆನ್ನಾಗಿದೆ, ಖುಷಿ ಆಯ್ತು.
ಹೌದಾ, ಖುಷಿ ಆಯ್ತಾ ಬಂದಿದ್ದು? ಈಗ ನೀವು ಸಬ್ಸ್ಕ್ರೈಬರ್ಸ್ಗೆಲ್ಲ ಏನಂತ ಹೇಳ್ಬೇಕು?
ನೀವು ಬನ್ನಿ,
ನೀವು ಬನ್ನಿ ಅಲ್ಲಪ್ಪ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೇಕು.
ಅಂತ ಹೇಳ್ದ್ವಾಗ ಅಣ್ಣ.
ನೀವು ಬನ್ನಿ, ಸಬ್ಸ್ಕ್ರೈಬ್ ಮಾಡಿ.
ನೀವು ಬನ್ನಿ ಸಬ್ಸ್ಕ್ರೈಬ್ ಮಾಡಿ. ಚರಿತ ಅವರು ಪ್ರಮೋಷನ್ ಮಾಡಿದ್ದಾರೆ, ನೀವು ಬನ್ನಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಎಲ್ಲ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಪೋರ್ಟ್ ಮಾಡ್ತೀವಿ ಆದಷ್ಟು ಬೇಗ. ರಾಹುಲ್, ಈ ಸಲ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಶಾಂತ ಸ್ವಭಾವದಲ್ಲಿ ಮೂಮೆಂಟ್ ಕೊಟ್ಟಿದ್ದಾರೆ ರಾಹುಲ್ ಅವರು.
ಈ ಸಲ ಮುಗ್ದೈತೆ. ಹೋದ್ಸಲ ಆದ್ರೆ ಫುಲ್ ಎಂಜಾಯ್ ಮಾಡ್ಕೊಂಡು ಹುಡುಗರ ಜೊತೆ ಜಾಸ್ತಿ ಕೊನೆ ಕೊಡ್ತಿದ್ವಿ.
ಫ್ಯಾಮಿಲಿ ಜೊತೆ ಬಂದಾಗ ಒಂಥರ ಎಂಜಾಯ್ಮೆಂಟು, ಹುಡುಗರ ಜೊತೆ ಬಂದಾಗ ಒಂಥರ ಎಂಜಾಯ್ಮೆಂಟು.
ಹುಡುಗರ ಜೊತೆ ಬಂದಾಗ ಎಂಜಾಯ್ಮೆಂಟು.
ಬಟ್ ಚೆನ್ನಾಗಿತ್ತು. ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಒಂದು ರೌಂಡ್ ಬನ್ನಿ.
ನಾವು ಎಲ್ಲ ಹುಡುಗರು ಗೇಮ್ಸೇ ಇತ್ತು, ಮಕ್ಳು ಗೇಮ್ಸು. ಸುಮ್ಮನೆ ಅವ್ರು ನೋಡ್ಕೊಂಡು ನಾವು ಖುಷಿ ಪಡ್ಬೇಕಷ್ಟೇ ಇಲ್ಲಿ ಬಂದ್ಬಿಟ್ಟು.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ subscribe ಮಾಡಿ. Thank you.